ಹಾಯ್, ಇವತ್ತು ನನ್ನ ಮಗನ ಬರ್ಡೇ. ಸೊ ಹಾಗಾಗಿ ಅವನಿಗೆ ಒಂದು ಚಿಕ್ಕ ಗೋಲ್ಡನ್ನು ಗಿಫ್ಟ್ ಮಾಡೋಣ, ಒಂದು ಮೆಮೊರೇಬಲ್ ಆಗಿರುತ್ತೆ ಆ್ಯಂಡ್ ಮತ್ತು ಯೂಸ್ಫುಲ್ ಆಗುತ್ತೆ. ಸುಮ್ಮನೆ ಅದು ಇದು ಮಾಡಿ ವೇಸ್ಟ್ ಮಾಡೋದಕ್ಕಿಂತ ದುಡ್ಡನ್ನು ಈ ರೀತಿ ಅವನಿಗೆ ಮೆಮೊರೇಬಲ್ ಆಗಿರುತ್ತೆ ಲೈಫ್ ಲಾಂಗು, ಆ್ಯಂಡ್ ಮುಂದೆ ಒಂದಿನ ಅವನಿಗೆ ಒಳ್ಳೇದಕ್ಕೂ ಯೂಸ್ ಆಗುತ್ತೆ ಅಂತ ಒಂದು ಪ್ಲ್ಯಾನ್ ಮಾಡಿಬಿಟ್ಟು ಈ ಸಲ ಒಂದು ಸರ್ಪ್ರೈಸಾಗಿ ಅವನಿಗೆ ಗೋಲ್ಡ್ ಗಿಫ್ಟ್ ಮಾಡ್ತಾಯಿದ್ದೀನಿ. ಏನಂತ ನೋಡೋಣ, ಅವನೆಷ್ಟು ಸರ್ಪ್ರೈಸ್ ಆಗ್ತಾನೆ ಅಂತ ನೋಡೋಣ. ಅವ್ನಿಗೆ ಗೊತ್ತಿಲ್ಲ ಇನ್ನೂ, ನೋಡೋಣ ಬನ್ನಿ. ಬರ್ಡೇ ಬಾಯ್ ಇಲ್ಲಿದ್ದಾನೆ. ಚಿನ್ನಿ, ನಿಂಗೇನಾದರೂ ಗಿಫ್ಟ್ ಬೇಕಾ ಬೇಡವಾ?
ಬೇಕು.
ಬೇಕಾ?
ಹಾಂ.
ಕಣ್ಮುಚ್ಚು, ತೆಗಿಬಾರ್ದು ನಾನು ಹೇಳೋವರೆಗೂ, ಹಾಗೇ ಇರು, ಹಂಗೆ ಇರಬೇಕು. ಕಣ್ಬಿಡು ಇವಾಗ.
ವಾ, ಗೋಲ್ಡು. I love you ಅಮ್ಮ.
Thank you. ಇಷ್ಟ ಆಯ್ತಾ?
ಹಾಂ.
ಫೋನ್ ನೀನು ಹಿಡ್ಕೋತೀಯ, ನಾನು ಹಾಕ್ತೀನಿ.
ನಾನು ಸ ನಾನು ಸತ್ತೋಗವರೆಗೂ ಇದನ್ನು ಇದನ್ನು ಹಾಗೆ ಇಟ್ಕೊಂಡಿರ್ತೀನಿ.
ಓ, ಅಂತ ದೊಡ್ಡ ಮಾತೆಲ್ಲ ಅಬ್ಬಾ, ನೀನು ನೂರಾರು ಕಾಲ ಚೆನ್ನಾಗಿ ಖುಷಿಯಾಗಿರಬೇಕು. Okay, love you.
Love you too ಅಮ್ಮ.
Many more happy returns of the day.
ಏನು ಬೇಕು?
ಚೆನ್ನಾಗಿದೆಯಾ? ಇಷ್ಟ ಆಯ್ತಾ ನೋಡಿ.
ಹಾಂ.
ಇದೇ ಚೈನ್ ಅವನಿಗೆ ತಗೊಂಡಿರೋದು. ಇದು ನನ್ನ ಹೃದಯ ಅವನಿಗೆ ಹಾಕ್ತಾ ಇದ್ದೀನಿ. ಸೊ ಒಂದು ನಿಮಿಷ ಪಾಪು, ನೀನು ವಿಡಿಯೋ ಹಿಂಗೆ ಹಿಡ್ಕೋತೀಯ ಫೋನು, ನಾನು ಹಾಕ್ತೀನಿ.
ಮರುಭೂಮಿ ನಡುವಲ್ಲಿ ಕಂಡಾವೋ ಚಿಲುಮೆಯೇ ಕನಸು.
ಫೈನಲಿ ನನ್ನ ಮಗ ಚೈನ್ ವೇರ್ ಮಾಡ್ದ, ಕ್ಯೂಟಾಗಿ ಕಾಣಿಸ್ತಾ ಇದ್ದಾನೆ. ಖುಷಿ ಆಯಿತಾ?
ಹಾಂ.
ಇವಾಗ ಆಚೆ ಎಲ್ಲ ಕರ್ಕೊಂಡೋಗಿ ಅವ್ನಿಗೇನು ಇಷ್ಟ ಅದೆಲ್ಲ ತಿನ್ನಿಸ್ಕೊಂಡು, ಅವ್ನಿಗೇನು ನೋಡ್ಬೇಕನ್ಸುತ್ತೆ ಅದೆಲ್ಲ ತೋರಿಸ್ಕೊಂಡು ಇವತ್ತಿನ ಅವನ ದಿನಾನ ನಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಖುಷಿಯಾಗಿಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಸೊ ನೂರಾರು ಕಾಲ ಚೆನ್ನಾಗಿರಬೇಕು. Stay blessed. ನೀವೆಲ್ಲರೂ ವಿಶ್ ಮಾಡಿ ನನ್ನ ಮಗನಿಗೆ, ಬರ್ಡೇಗೆ ವಿಶ್ ಮಾಡಿ, ನಿಮ್ಮ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ಕೊಳ್ತೀನಿ. Okay, see you, bye bye.